ಜೆಡಿಎಸ್ನಲ್ಲಿ ಹುಟ್ಕೊಂಡ್ರ ಅಜಿತ್ ಪವಾರ್. ಎಚ್ಡಿಕೆ ಆಟ ಮುಗಿಸೋಕೆ ದಳದಲ್ಲಿ ಸಂಚು. ಡಿಕೆನ ಭೇಟಿಯಾಗಿದ್ದಕ್ಕೆ ಆ ಜೆಡಿಎಸ್ ಮುಖಂಡ. ಲೋಕಸಭಾ ಚುನಾವಣೆಯ ನಂತರ ಕಾಂಗ್ರೆಸ್ನಲ್ಲಿ ಓರ್ವ ಅಜಿತ್ ಪವಾರ್ ಹುಟ್ಕೊಂತಾರೆ, ರಾಜ್ಯ ಕಾಂಗ್ರೆಸ್ ಸರ್ಕಾರ ಪತನವಾಗುತ್ತೆ ಅಂತೇಳಿ ಕನಸು ಕಾಣ್ತಾ ಇರೋ ದಳಪತಿಗಳಿಗೆ ಈಗ ಡವಡವ ಶುರುವಾಗಿದೆ. ಯಾಕಂದ್ರೆ ಕಾಂಗ್ರೆಸ್ನಲ್ಲ ಅಜಿತ್ ಪವಾರ್ ಜೆಡಿಎಸ್ ನಲ್ಲೇ ಹುಟ್ಕೊಂತಾರ ಅನ್ನೋ ಅನುಮಾನ ಶುರುವಾಗಿದೆ. ಹಾಗಾದ್ರೆ ಎಚ್ಡಿಕೆ ಆಟ ಮುಗಿಸೋಕೆ ದಳದಲ್ಲಿ ಸಂಚು ನಡೆಯುತ್ತಿದೆಯಾ? ಡಿಸಿಎಂ dk Shivakumar ಅವರನ್ನ ಭೇಟಿಯಾಗಿದ್ದಕ್ಕೆ ಜೆಡಿಎಸ್ನ ಆ ಮುಖಂಡ ಅಂದ್ರ ಅದನ್ನ ಡೀಟೇಲ್ ಆಗಿ ತೋರಿಸ್ತೀವಿ. ಆದ್ರೆ ಅದಕ್ಕಿಂತ ಮೊದಲು ನಮ್ಮ ಚಾನಲ್ ಅನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೇನೇ ಪಕ್ಕದಲ್ಲಿರೋ ಬೆಲ್ ಬಟನ್ ಅನ್ನು ಪ್ರೆಸ್ ಮಾಡಿ. ಇತ್ತೀಚೆಗಷ್ಟೇ ಜಗದೀಶ್ ಶೆಟ್ಟರ್ ಬಿಜೆಪಿಗೆ ಸೇರ್ಪಡೆಯಾಗುವ ಮೂಲಕ ಕಾಂಗ್ರೆಸ್ಗೆ ಹೊಡೆತ ಕೊಟ್ಟಿದ್ರು. ಇದರ ಬೆನ್ನಲ್ಲೇ ಬಿವೈ vijayendra ಮತ್ತು ಮಾಜಿ ಸಿಎಂ bsyediyurappa ಅವರಿಗೆ ಆಪರೇಷನ್ ಕಮಲದ ರುಚಿ ಸಿಕ್ಕಿದೆ. ರಾಜ್ಯ ಕಾಂಗ್ರೆಸ್ನಿಂದ ಶೆಟ್ಟರ್ ಆಪ್ತರು ಮತ್ತು ಕೆಲ ಕಾರ್ಯಕರ್ತರ ದೊಡ್ಡ ದಂಡನ್ನೇ ಬಿಜೆಪಿಗೆ ಸೇರಿಸಿಕೊಳ್ಳಬೇಕು ಅನ್ನೋ ಪ್ಲಾನ್ ಮಾಡಿದ್ದಾರೆ. ಇಷ್ಟೇ ಆಗಿದ್ರೆ ಡಿಸಿಎಂ ಡಿಕೆಶಿ ಶಾಕ್ ಆಗ್ತಿರ್ಲಿಲ್ಲ. ಆದ್ರೆ ಡಿಸಿಎಂ ಡಿಕೆಶಿ ಪರಮಾಪ್ತರಿಗೆ ಬಿಜೆಪಿ ಗಾಳ ಹಾಕ್ತಾ ಇದೆ ಅನ್ನೋ ಸುದ್ದಿ ಹೊರಬಿದ್ದಿದೆ. ಇದರಿಂದ ಶಾಕ್ ಆಗಿರೋ ಡಿಸಿಎಂ dk Shivakumar ತಮ್ಮ ಪ್ಲಾನ್ ಬಿ ಅನ್ನ ಇಂಪ್ಲಿಮೆಂಟ್ ಮಾಡೋಕೆ ಮುಂದಾಗಿದ್ದಾರೆ. ಆ ಪ್ಲಾನ್ ಬಿ ಬೇರೆ ಯಾವುದು ಅಲ್ಲ, ಬಿಜೆಪಿಯ ದೋಸ್ತಿ ಪಕ್ಷ ದಳದ ಬುಡಕ್ಕೆ ಬಿಸಿನೀರನ್ನ ಕಾಯಿಸೋದು. ಹೌದು ವೀಕ್ಷಕರೇ, ಕಳೆದ ನವೆಂಬರ್ ಮತ್ತು ಡಿಸೆಂಬರ್ ನಲ್ಲಿ ಒಂದು ಸುದ್ದಿ ಹರಿದಾಡಿತ್ತು. ಲೋಕಸಭಾ ಚುನಾವಣಾ ಹೊಸ್ತಿಲಲ್ಲಿ ಜೆಡಿಎಸ್ನ 10ಕ್ಕೂ ಹೆಚ್ಚು ಶಾಸಕರ ದಂಡೆ ಕಾಂಗ್ರೆಸ್ ಸೇರುತ್ತೆ ಅಂತ. ಈ ಸುದ್ದಿ ಈಗ ನಿಜವಾಗುತ್ತಾ ಅನ್ನೋ ಲಕ್ಷಣಗಳು ಗೋಚರಿಸುತ್ತಿವೆ. ಯಾಕಂದ್ರೆ ನಿನ್ನೆ ಅಂದ್ರೆ ಶನಿವಾರ ಡಿಸಿಎಂ dk Shivakumar ಅವರನ್ನ ಎಚ್ ಡಿ ರೇವಣ್ಣ ಪುತ್ರ ಮತ್ತು ವಿಧಾನ ಪರಿಷತ್ ಸದಸ್ಯ ಸೂರಜ್ ರೇವಣ್ಣ ಅವರು ಭೇಟಿಯಾಗಿ ರಹಸ್ಯ ಮಾತುಕತೆ ನಡೆಸಿದ್ದಾರೆ ಎನ್ನಲಾಗುತ್ತಿದೆ. ಈ ಭೇಟಿ ರಾಜ್ಯ ರಾಜಕಾರಣದಲ್ಲಿ ಹತ್ತು ಹಲವು ಲೆಕ್ಕಾಚಾರಗಳನ್ನ ಹುಟ್ಟು ಹಾಕಿದೆ. ಹಾಗಾದ್ರೆ ಏನು ಆ ಲೆಕ್ಕಾಚಾರಗಳು ಅಂದ್ರ ಅದನ್ನ ಒಂದೊಂದಾಗಿ ತೋರಿಸ್ತೀವಿ ನೋಡಿ. ನಂಬರ್ 1, ದಳ ಭದ್ರಕೋಟೆ ಛಿದ್ರಕ್ಕೆ ಡಿಕೆ ಪ್ಲಾನ್. ಜೆಡಿಎಸ್ ಅಂದ್ರೆ ಒಕ್ಕಲಿಗರ ಪಕ್ಷ ಅನ್ನೋ ಮಾತಿದೆ. ಜೊತೆಗೆ ಹಳೆ ಮೈಸೂರು ಭಾಗದಲ್ಲಿ ಕುಮಾರಸ್ವಾಮಿ ಅವರು ಒಕ್ಕಲಿಗರ ಏಕಮೇವ ದ್ವಿತೀಯ ನಾಯಕರಾಗಿ ಹೊರಹೊಮ್ಮುತ್ತಿದ್ದಾರೆ. ಇತ್ತ ಡಿಕೆಶಿ ಒಕ್ಕಲಿಗರ ವೋಟ್ಗಳನ್ನ ಪೂರ್ಣ ಪ್ರಮಾಣದಲ್ಲಿ ತಮ್ಮತ್ತ ತಿರುಗಿಸಿಕೊಳ್ಳಲು ಇದುವರೆಗೂ ಸಾಧ್ಯವಾಗುತ್ತಿಲ್ಲ. ಹೀಗಾಗಿ ಈ ಸಲ ಹಳೆ ಮೈಸೂರು ಭಾಗದಲ್ಲಿ ಜೆಡಿಎಸ್ ಅನ್ನ ಕಟ್ಟಿಹಾಕಿ ಒಕ್ಕಲಿಗರ ಏಕಮೇವ ದ್ವಿತೀಯ ನಾಯಕರಾಗಿ ಹೊರಹೊಮ್ಮಲು ಪ್ಲಾನ್ ಮಾಡಿದ್ದಾರೆ. ನಂಬರ್ 2, ಕುಮಾರಣ್ಣನ ಆಟಕ್ಕೆ ಬ್ರೇಕ್. ಜೆಡಿಎಸ್ ಪಕ್ಷದಲ್ಲಿ ದೇವೇಗೌಡರ ನಂತರ ಸ್ಥಾನ ಅಂದ್ರೆ ಅದು ಎಚ್ ಡಿ ಕುಮಾರಸ್ವಾಮಿ ಅವರದ್ದು. ಜೆಡಿಎಸ್ ಪಕ್ಷ ಅಧಿಕಾರಕ್ಕೆ ಬಂದ್ರೆ ಕುಮಾರಸ್ವಾಮಿ ಮತ್ತೆ ಸಿಎಂ ಆಗೋದು ಗ್ಯಾರಂಟಿ. ಆದ್ರೆ ಜೆಡಿಎಸ್ ಪಕ್ಷದಲ್ಲಿ ಕುಮಾರಸ್ವಾಮಿ ಅವರ ಅಣ್ಣ ಎಚ್ ಡಿ ರೇವಣ್ಣ ಅವರಿದ್ರು ಕೂಡ ಅವರು ಕುಮಾರಸ್ವಾಮಿ ಅವರನ್ನ ಎದುರು ಹಾಕೊಂಡು ರಾಜಕಾರಣ ಮಾಡಿಲ್ಲ, ಮಾಡೋದ್ ಕೂಡ ಇಲ್ಲ. ಆದ್ರೆ ಅಪ್ಪನ ಹಾಗೆ ಅವರ ಮಕ್ಕಳಾದ ಪ್ರಜ್ವಲ್ ರೇವಣ್ಣ ಮತ್ತು ಸೂರಜ್ ರೇವಣ್ಣ ಅವರು ಕೂಡ ನಡ್ಕೊಂಡ್ರೆ ಅವರು ಕೂಡ ಕುಮಾರಣ್ಣನ ನೆರಳಲ್ಲೇ ಇರಬೇಕಾಗುತ್ತೆ.
ಇತ್ತ ಕುಮಾರಸ್ವಾಮಿ ಬಿಜೆಪಿ ಜೊತೆ ದೋಸ್ತಿ ಕುದುರಿಸಿಕೊಂಡಿರೋದು ಪಕ್ಷದ ಹಲವು ಶಾಸಕರು ಮತ್ತು ಎಚ್ ಡಿ ರೇವಣ್ಣ ಅವರ ಫ್ಯಾಮಿಲಿಗೆ ಹಿಡಿಸುತ್ತಿಲ್ಲ ಅನ್ನೋ ಮಾತುಗಳು ಇವೆ. ಹೀಗಾಗಿ ಜೆಡಿಎಸ್ ಪಕ್ಷದ ಅರ್ಧಕ್ಕೂ ಹೆಚ್ಚು ಶಾಸಕರ ದಂಡು ಸಿಡಿದು ಬಂದು ಕಾಂಗ್ರೆಸ್ಗೆ ಬೆಂಬಲ ಸೂಚಿಸಿದ್ರೆ ಆ ಗುಂಪಿನ ನಾಯಕರಾಗಿ ಸೂರಜ್ ರೇವಣ್ಣ ಅಥವಾ ಪ್ರಜ್ವಲ್ ರೇವಣ್ಣ ಗುರುತಿಸಿಕೊಂಡ್ರೆ ಕುಮಾರಸ್ವಾಮಿ ಏನು ಮಾಡೋದಕ್ಕಾಗಲ್ಲ. ಅವರ ವಿರುದ್ಧ ಪಕ್ಷಾಂತರ ನಿಷೇಧ ಕಾಯ್ದೆ ಕೂಡ ಅನ್ವಯಿಸಲ್ಲ. ಹೀಗಾಗಿ ಜೆಡಿಎಸ್ನಲ್ಲಿ ಕುಮಾರಣ್ಣನ ಆಟಕ್ಕೆ ಬ್ರೇಕ್ ಹಾಕೋಕೆ ಡಿಸಿಎಂ ಡಿಕೆಶಿ ಸೂರಜ್ ರೇವಣ್ಣ ಅವರನ್ನ ಭೇಟಿಯಾಗಿ ಮಾತುಕತೆ ನಡೆಸಿದ್ರ ಅನ್ನೋ ಅನುಮಾನ ವ್ಯಕ್ತವಾಗ್ತಿದೆ. ನಂಬರ್ 3, ಜೆಡಿಎಸ್ನ ಅಜಿತ್ ಪವಾರ್ ಆಗ್ತಾರ ಸೂರಜ್? ಸೂರಜ್ ರೇವಣ್ಣ ಅವರು ಜೆಡಿಎಸ್ನ ದೊಡ್ಡ ಗುಂಪಿನ ನಾಯಕರಾಗಿ ಹೊರಹೊಮ್ಮಿದ್ರೆ ರಾಜ್ಯ ಕಾಂಗ್ರೆಸ್ನಲ್ಲಿ ಸೂರಜ್ ರೇವಣ್ಣ ಮತ್ತು ಹಲವು ಜೆಡಿಎಸ್ ಶಾಸಕರಿಗೆ ಸರ್ಕಾರದಲ್ಲಿ ಸಚಿವ ಸ್ಥಾನ ಸೇರಿದಂತೆ ಹಲವು ಪ್ರಮುಖ ಹುದ್ದೆಗಳು ಒಲಿಯುವ ಸಾಧ್ಯತೆ ಇದೆ. ಹೀಗಾಗಿ ಡಿಕೆಶಿಯನ್ನ ಭೇಟಿಯಾಗಿರೋ ಸೂರಜ್ ರೇವಣ್ಣ ಕರ್ನಾಟಕದ ಅಜಿತ್ ಪವಾರ್ ಆಗ್ತಾರ ಅನ್ನೋ ಮಾತುಗಳು ಕೇಳಿ ಬರ್ತೇವೆ. ಹೀಗೆ ಬಿಜೆಪಿ ಮಿತ್ರ ಪಕ್ಷವಾಗಿರೋ ಜೆಡಿಎಸ್ ಅನ್ನ ಹೊಡೆದ್ರೆ ಅದು ಬಿಜೆಪಿಗೂ ಬಿಗ್ ಶಾಕ್ ಕೊಟ್ಟಂತಾಗುತ್ತೆ ಅನ್ನೋದು ಡಿಕೆಶಿಯ ಲೆಕ್ಕಾಚಾರ. ಜೊತೆಗೆ ಬಿಜೆಪಿಯ ಕೆಲ ಪ್ರಭಾವಿ ನಾಯಕರನ್ನ ಕಾಂಗ್ರೆಸ್ಗೆ ಸೆಳೆದು bsy ಮತ್ತು ಬಿವೈ vijayendra ಅವರ ಆಪರೇಷನ್ ಆಟಕ್ಕೆ ಮುಟ್ಟಿ ನೋಡಿಕೊಳ್ಳುವ ತಿರುಗೇಟು ಕೊಡೋದು ಡಿಕೆಶಿಯ ಅಸಲಿ ಪ್ಲಾನ್ ಎನ್ನಲಾಗುತ್ತಿದೆ. ಹಾಗಾದ್ರೆ ಡಿಸಿಎಂ dk Shivakumar ಅವರ ಈ ನಿಗೂಢ ನಡೆಯ ಬಗ್ಗೆ ನೀವೇನಂತೀರಾ? ಕಮೆಂಟ್ ಮಾಡಿ, ವಿಡಿಯೋ ಲೈಕ್ ಮಾಡಿ, ಶೇರ್ ಮಾಡಿ. ಇಂಥ ಮತ್ತಷ್ಟು ರೋಚಕ ರಾಜಕೀಯ ಸುದ್ದಿಗಳನ್ನ ಮಿಸ್ ಮಾಡದೆ ನೋಡಬೇಕು ಅಂದ್ರೆ ನಮ್ಮ ಯೂಟ್ಯೂಬ್ ಚಾನೆಲ್ ಅನ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ.